9, 12ನೇ ತರಗತಿ ಶಿಕ್ಷಕರಿಗೆ TET ಕಡ್ಡಾಯ ಅಂತಿದೆ. ಕೇಂದ್ರ ಸರ್ಕಾರದಿಂದ ಹೊಸ ರೂಲ್ಸ್ ಇದು. ಸೊ ಏನು ಮಾಡ್ತಿದೆ ಸೆಂಟ್ರಲ್ ಗೌರ್ಮೆಂಟ್ ಹೊಸ ರೂಲ್ಸನ್ನು? ಸೊ ಏನು ಕತೆ ಇದು ಎಲ್ಲವನ್ನ ಒಂದು ಕಡೆಯಿಂದ ನೋಡೋಣ ಈಗ. ಸೊ 9ರಿಂದ 12ನೇ ತರಗತಿಯ ಶಿಕ್ಷಕರಿಗೆ TET ಕಡ್ಡಾಯ ಅಂತ ಯೂಶಲಿ ಎಲ್ಲ ನಾವು ಇದ್ರ ಬಗ್ಗೆ ಹೇಳಿರ್ತೀನಿ. ಆದರೂ ತುಂಬ ಜನ ಅಲ್ಲಿ ಕೇಳಿಸ್ಕೊಂಡು ಮರ್ತು ಬಿಡ್ತಾರೆ ಅವರು, ಓದಿದ್ರಾಯ್ತು ಬಿಟ್ರಾಯ್ತು ಅಂತ. ಆ ರೀತಿ ಕೆಲವೊಂದು ಸ್ವಲ್ಪ ಉದಾಸೀನ ಮನೋಭಾವ ಇರತಕ್ಕಂಥವ್ರು ಒಂಚೂರು ಅಲರ್ಟ್ ಆಗಿ ಸಿನ್ಸಿಯರಾಗಿ ಕೂತ್ಕೊಂಡು ಓದ್ಕೊಳ್ಳಿ, ಒಳ್ಳೆ ಮಾರ್ಕ್ಸನ್ನು ನೀವು ತಗೊಳ್ಬೇಕು. That is our important ಇಲ್ಲಿ ಇಂಟೆನ್ಷನ್ ಅದು. ಕಾಲೇಜು ಶಿಕ್ಷಣ ವ್ಯವಸ್ಥೆಯನ್ನು ಮತ್ತಷ್ಟು ಸುಧಾರಿಸಲು ಕೇಂದ್ರ ಸರ್ಕಾರ ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕೆ ಸಿದ್ಧತೆಯನ್ನು ಮಾಡ್ತಾ ಇದೆ. ಆಲ್ರೆಡಿ ಈಗ ಪ್ರಿಪ್ರೇಷನ್ ಮಾಡಿದ್ದಾರೆ. ಒಂದು ಟರ್ಮ್ ಆಫ್ ಮೀಟಿಂಗ್ ಕ್ಲೋಸ್ ಆಗಿದೆ ಅದು. ಯಾಕಂದರೆ ನಾನು ಮುಂಚೆನೇ ಹೇಳಿದ ಇದ್ರ ಬಗ್ಗೆ. 9ರಿಂದ 12ನೇ ತರಗತಿಯ ವಿದ್ಯಾರ್ಥಿಗಳಿಗೆ, ಸೊ 9 to 12 students ಅಂತ ಏನಿರ್ತಾರೆ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸು, ಆ ಒಂದು ವಿದ್ಯಾರ್ಥಿಗಳಿಗೆ ಯಾರು ಟೀಚ್ ಮಾಡ್ತಾರೆ ಟೀಚರ್ಸು, ಅವರಿಗೆ ಕಂಪಲ್ಸರಿಯಾಗಿ ಶಿಕ್ಷಕರ ಅರ್ಹತಾ ಪರೀಕ್ಷೆ TETಯಲ್ಲಿ ಏನು ಮಾಡಬೇಕು, ಅವರು ತೇರ್ಗಡೆಯಾಗುವುದು ಕಡ್ಡಾಯವಾಗಿದೆ ಅಂತ ಕಡ್ಡಾಯ ಮಾಡಬೇಕು ಅಂತ ಇದ್ದಾರೆ ಈಗ. ಸೊ 9 to 12 teachers ಅವರು ಏನು 9ರಿಂದ 12ನೇ ತರಗತಿಯ ಮಕ್ಕಳಿಗೆ ಪಾಠವನ್ನು ಮಾಡ್ತಕ್ಕಂಥ ಶಿಕ್ಷಕರು ಅಂತ ಯಾರಿದ್ದಾರೆ ಅವರು TETಯಲ್ಲಿ ತೇರ್ಗಡೆ ಆಗಲೇಬೇಕು, ಅದನ್ನು ಮಾಡ್ಕೊಳ್ಳೇಬೇಕು, ಕಡ್ಡಾಯವಾಗಿದೆ ಅಂತ ಹೇಳ್ತಾ ಇದ್ದಾರೆ ಈಗ ಅವರು. ಸೊ ನೆಕ್ಸ್ಟು 9 to 12 ತರಗತಿಗಳಿಗೆ ಕಲಿಸ್ತಕ್ಕಂಥ ಶಿಕ್ಷಕರು ಈಗ TET ತೇರ್ಗಡೆಯಾಗುವುದು ಕಡ್ಡಾಯವಾಗಿದೆ ಅಂತ ಹೇಳಿದ್ದಾರೆ. ಅಂದರೆ ಶಿಕ್ಷಕರ ಅರ್ಹತಾ ಪರೀಕ್ಷೆ ಸ್ಟೇಟ್ಗೆ ಸಂಬಂಧಪಟ್ಟಂಥ ಎಕ್ಸಾಮ್ ಅದು. 2000 ನೋಡಿ ಇಲ್ಲಿ ಕೊಟ್ಟಿದ್ದಾರೆ, 2024 ಮತ್ತು 25ರ ಶೈಕ್ಷಣಿಕ ವರ್ಷದಿಂದ ಜಾರಿಗೆ ಬರಲಿದೆ ಅಂತ ಹೇಳಿದ್ದಾರೆ. 24, 25 ನಥಿಂಗ್ ಬಟ್ ಇದ್ರೆ ನೆಕ್ಸ್ಟ್ ಅಕಾಡೆಮಿಕ್ ಅದು ಅಪ್ಲಿಕೇಬಲ್ ಆಗ್ಬೋದು. ಈ ಹಿಂದೆ 8ನೇ ತರಗತಿಯವರೆಗೆ ಬೋಧಿಸುವ ಶಿಕ್ಷಕರಿಗೆ TETಯನ್ನು ಕಡ್ಡಾಯ ಮಾಡಲಾಗಿತ್ತು ಅಂತ ಈಗ ನಿಮಗೆಲ್ಲ ಗೊತ್ತಾಗಿದೆ. ಈಗ GPT face ಮಾಡಬೇಕು ಅಂದರೆ TET ಎಕ್ಸಾಮನ್ನು ಪಾಸ್ ಮಾಡ್ಕೊಳ್ಳೇಬೇಕು, ಅದೊಂದು ಮಾನದಂಡ ಆಗಿದೆ. ಅಂದರೆ ಎಷ್ಟು ಸ್ಕಿಲ್ ಇದೆ ಅಂತ. ಈಗ I think quality education provide ಮಾಡಬೇಕಾದ್ರೆ ಇವೆಲ್ಲ ಎಲಿಜಿಬಲ್ ಎಕ್ಸಾಮ್ಸನ್ನು ಸ್ಟಾರ್ಟ್ ಮಾಡಿದ್ದು ಈ ಗೌರ್ಮೆಂಟ್ಸ್ ಎಲ್ಲ. ಸೊ ಒಂದು ಉನ್ನತವಾಗಿ ಕಲಿಕೆಯನ್ನು ಕೊಡಬೇಕಾಗಿದೆ, ಟೀಚರ್ಸ್ ಕಡೆಯಿಂದ ಪ್ರೊವೈಡ್ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು. ಸೊ ಈ ಹಿಂದೆ 8ನೇ ತರಗತಿಯವರೆಗೆ ಬೋಧಿಸುವ ಶಿಕ್ಷಕರಿಗೆ TETಯನ್ನು ಕಡ್ಡಾಯವಾಗಿತ್ತು. ಆರಂಭದಲ್ಲಿ ಈ ನಿರ್ಧಾರವನ್ನು ಕೇಂದ್ರ ಮಟ್ಟದಲ್ಲಿ ಮಾತ್ರ ಜಾರಿಗೆ ತರಲಾಗುವುದು ಅಂತ ತಿಳಿದು ಬಂದಿದೆ. ಸೊ ಅದು ನಮ್ಮ ಸ್ಟೇಟಿಗೆ ಬರಲ್ಲ ಅದು ಸದ್ಯಕ್ಕೆ. ಈಗ ಆರಂಭದಲ್ಲಿ ನಾವು ಸೆಂಟ್ರಲ್ ನಮ್ಮ ವ್ಯಾಪ್ತಿಯೊಳಗಡೆ ಇದನ್ನು ಜಾರಿಗೆ ತರಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಸೊ ಅಂತ ಹೇಳಿದರೆ ಹೇಳಲಿಕ್ಕಾಗಲ್ಲ. ಅದಾದ ನಂತರದಲ್ಲಿ ಹಂತ ಹಂತವಾಗಿ ನಮಗೆ ಸ್ಟೇಟ್ಗೂ ಬರುತ್ತೆ ಅದು. ಅದಕ್ಕೆ ಹೇಳೋದು ನಾವು, ಇದು ಗೋಲ್ಡನ್ ಟೈಮು ಅಪಾರ್ಚುನಿಟಿ ಇದು. ಸೊ ಈ ಒಂದು ಪರೀಕ್ಷೆಯಲ್ಲೇ ನೀವು ಪಾಸ್ ಆಗಲಿಕ್ಕೆ ಎಲ್ಲ ಪ್ರಯತ್ನಗಳು ಮಾಡಬೇಕು. ನೋಡಿ, ಪ್ರಯತ್ನ ಅಂದರೆ ಎರಡು ಬರುತ್ತೆ, ಒಂದು ಬರೀ ಪ್ರಯತ್ನ ಪಡೋದು, ಮತ್ತೊಂದು ಪ್ರಾಮಾಣಿಕ ಪ್ರಯತ್ನ ಅಂತ. ನೀವು ಮಾಡಬೇಕಾಗಿರೋದೇನು, ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು, ಟ್ರೈ ಅಲ್ಲ ಅದು. ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೆ ಮಾತ್ರ ನೀವು ಒಳ್ಳೆ ಸ್ಕೋರ್ ಮಾಡ್ಲಿಕ್ಕೆ ಸಾಧ್ಯ ಆಗೋದು. ಸೊ ಆ ನಿಟ್ಟಲ್ಲಿ ಸ್ವಲ್ಪ ಯೋಚನೆ ಮಾಡಿ ಚೆನ್ನಾಗಿ ಓದೋ ಪ್ರಯತ್ನ ಮಾಡಿ. ರಾಷ್ಟ್ರೀಯ ಅಧಿವೇಶನದಲ್ಲಿ ಘೋಷಣೆ ಅಂತ ನೋಡಿ, ಒಂದು ಏನು ಘೋಷಣೆ ಮಾಡಿದರೆ ರಾಷ್ಟ್ರೀಯ ಅಧಿವೇಶನದಲ್ಲಿ, ಸೊ ಅದನ್ನು ಹೇಳ್ಬಿಡ್ತೀನಿ ಕ್ವಿಕ್ ಆಗಿ. ಈಗ ನೋಡಿ ಇಲ್ಲಿದೆ, ಇಲ್ಲಿ ರಾಷ್ಟ್ರೀಯ ಸಮಾವೇಶದಲ್ಲಿ ಈ ಘೋಷಣೆ ಮಾಡಲಾಗಿದೆ. ರಾಷ್ಟ್ರೀಯ ಶಿಕ್ಷಣ ನೀತಿ 2020 ಕುರಿತು ಒಂದು ದಿನದ ರಾಷ್ಟ್ರೀಯ ಸಮ್ಮೇಳನವನ್ನು ನಡೆಸಿತ್ತು. NEPಗೆ ಅಗತ್ಯವಿರತಕ್ಕಂಥ ಸುಧಾರಣೆಗಳ ಬಗ್ಗೆ ಚರ್ಚಿಸಲು ಹಲವಾರು ಚರ್ಚೆಯನ್ನು ಇಲ್ಲಿ ಮಾಡಲಾಗುತ್ತೆ. ಸೊ ಹಾಗೆಯೇ ಅದ್ರ ಜೊತೆಯಲ್ಲೇ ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಪ್ರಕಟಿಸಲಾಗಿದೆ. ಈ ನಿರ್ಧಾರವನ್ನು CBSE ಒಂದಿಗೂ ತೆಗೆದುಕೊಳ್ಳಲಾಗಿದೆ ಅಂತ ಇದೆ. ಸೊ 12th ಅಂತ ಬರುತ್ತೆ CBSE ಅಂದರೆ ಆ ಸಿಲೆಬಸ್ಸಲ್ಲಿ. ಇದೀಗ ಕೇಂದ್ರ ಮಟ್ಟದಲ್ಲಿ ಪ್ರಾರಂಭವಾಗಲಿದೆ. 100% ಇವೆಲ್ಲ ಡಿಕ್ಲರೇಷನ್ ಆದಮೇಲೆ ಈಗ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಅವ್ರು ಸ್ಟಾರ್ಟ್ ಮಾಡ್ಬಿಡ್ತಾರೆ ಈಗ ಆ ಒಂದು ವ್ಯಾಪ್ತಿಯಲ್ಲಿ. ಇದಾದ ಮೇಲೆ ನೋಡಿ ಇಲ್ಲಿ ಓದ್ಕೊಳ್ಳಿ, ನಿಮ್ಗೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಮೇಯ್ನು ಇದ್ರ ಕಂಟೆಂಟು. ಇದಾದ ನಂತರ ಹಂತ ಹಂತವಾಗಿ ಪ್ರತಿ ರಾಜ್ಯದಲ್ಲೂ ಅನುಷ್ಠಾನ ಮಾಡಲಾಗುತ್ತದೆ. ಅದು ಅಂದರೆ ಒಂದೇ ಸಲ ಮಾಡಲ್ಲ, ಒಂದೊಂದೇ ರಾಜ್ಯದಲ್ಲಿ ಇದನ್ನು ಇಂಪ್ಲಿಮೆಂಟ್ ಮಾಡ್ತಾ ಮಾಡ್ತಾ ಬರ್ತಾರೆ ಇದು. ಸೊ ಸೋಮವಾರ ನಡೆದಂಥ ಶಿಕ್ಷಕರ ಅರ್ಹತಾ ಪರೀಕ್ಷೆ ಕುರಿತು ರಾಷ್ಟ್ರೀಯ ಸಮ್ಮೇಳನದಲ್ಲಿ ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಣ ಮಂಡಳಿ ಅಂದರೆ NCTE ಅಂತ ಅದು ಈ ಘೋಷಣೆಯನ್ನು ಮಾಡಿರುವಂಥದ್ದು. ಸೋಮವಾರ ಅಂದರೆ ನಾನು ಈಗಾಗಲೇ 2 months back ಇದ್ರ ಬಗ್ಗೆ ಹೇಳಿದ್ದೆ. ಸೊ ನೀವು ಅವಾಗ ಅಂತ ಅಂದ್ಕೊಳ್ಳಿ, ಈಗ ಮತ್ತೊಂದು ಸಲ ನೆನಪು ಮಾಡ್ತಾ ಇದ್ದೀನಿ. TETಯನ್ನು ಹಗುರವಾಗಿ ತಗೋಬೇಡಿ, ಸಿನ್ಸಿಯರಾಗಿ ಓದಿ ಅಂತ ಹೇಳಲಿಕ್ಕೇನೆ ಇವೆಲ್ಲ ಕಂಟೆಂಟ್ ಇಟ್ಕೊಂಡು ನಿಮಗೆ ಹೇಳ್ತಾ ಇರೋದು. ಸೊ ಏನೇನು ಆಗ್ತಾ ಇದೆ ಈಗ ಬೆಳವಣಿಗೆಗಳು ಅಂತ. ಈ ಸಂದರ್ಭದಲ್ಲಿ ಮಾತನಾಡಿದಂಥ ಪರಿಷತ್ತಿನ ಅಧ್ಯಕ್ಷ ಪ್ರೊಫೆಸರ್ ಯೋಗೇಶ್ ಶಾ, ಅಂಕಗಳ ಮೇಲೆ ಕೇಂದ್ರೀಕರಿಸುವ ಬದಲು, ನೋಡಿ ಇಲ್ಲಿ ಅವ್ರು ಏನು ಹೇಳಿದಾರೆ, ಅಂಕಗಳ ಮೇಲೆ ಕೇಂದ್ರೀಕರಿಸುವ ಬದಲು ಶಿಕ್ಷಣ ವ್ಯವಸ್ಥೆಯು ವಿದ್ಯಾರ್ಥಿಗಳ ಅಭಿವೃದ್ಧಿ ಮತ್ತು ಮೌಲ್ಯಗಳತ್ತ ಗಮನ ಹರಿಸಬೇಕು. ಅವರಿಗೆ ಕಲಿಸುವ ಶಿಕ್ಷಕರಿಗೂ ತಿಳುವಳಿಕೆ ಇದ್ದರೆ ಮಾತ್ರ ಇದು ಸಾಧ್ಯ ಅಂತ. ಅದಕ್ಕೇನೆ ಈ ಒಂದು ಎಲಿಜಿಬಲ್ ಎಕ್ಸಾಮಿನೇಷನ್ ಕಂಪಲ್ಸರಿ ಮಾಡ್ತಿರೋದು, ಕ್ವಾಲಿಟಿ ಎಜುಕೇಷನ್ ಪ್ರೊವೈಡ್ ಮಾಡಲಿಕ್ಕೆ. ಸೊ ಈ ಸಂದರ್ಭದಲ್ಲಿ ಮಾತನಾಡಿದಂಥ NCTE secretary Kesang Y Sherpa, ಶಾಲೆಗಳಲ್ಲಿ 9ರಿಂದ 12ನೇ ತರಗತಿಯವರೆಗೆ ಕಲಿಸ್ತಕ್ಕಂಥ ಶಿಕ್ಷಕರಿಗೆ ಮುಂದಿನ ಶೈಕ್ಷಣಿಕ ವರ್ಷದಿಂದ TET ನಡೆಸುವ ಬಗ್ಗೆ ಮಾಹಿತಿ ನೀಡಿದರು ಅಂತ. ಸೊ ಕಂಡಕ್ಟ್ ಮಾಡ್ತಾರೆ ಈಗ. ಆ ದಿಕ್ಕಿನಲ್ಲಿ ಸಿದ್ಧತೆಗಳು ತ್ವರಿತಗತಿಯಲ್ಲಿ ನಡೆಯುತ್ತಿವೆ ಎಂದು ಅವರು ಹೇಳಿದರು. ಹೇಳಿಕ್ಕಾಗಲ್ಲ, ಈಗ ನೆಕ್ಸ್ಟ್ ಟರ್ಮಲ್ಲಿ ಅವರಿಗೆ ಸಪ್ರೇಟ್ ಕನ್ಫರ್ಮ್ ಮಾಡ್ತಾರೆ, ಕಂಪಲ್ಸರಿ ಮಾಡ್ಕೊಳ್ಳೇಬೇಕು ಅಂತ. ಸೊ ಅದು ಹೇಗೆ ಮಾಡ್ತಾರೋ, ಹೇಗೆ ಕಂಡಕ್ಟ್ ಮಾಡ್ತಾರೋ ಎಲ್ಲ ಮಾಹಿತಿ ಬರುತ್ತೆ, ಅದಕ್ಕೇನು ತಲೆಗೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಶಿಕ್ಷಕರ ಸಾಮರ್ಥ್ಯ ಮತ್ತು ಕಾರ್ಯಕ್ಷಮತೆಯನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಶಿಕ್ಷಕರ ಅರ್ಹತಾ ಪರೀಕ್ಷೆ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಆಯಿತಾ, ಸ್ಕಿಲ್ ಗೊತ್ತಾಗಬೇಕಲ್ಲ ಇಲ್ವಾ? ಯಾಕಂದರೆ ಎಲಿಜಿಬಲ್ ಎಕ್ಸಾಮ್ ಪಾಸ್ ಮಾಡ್ತಾನೆ ಅಂದರೆ ಅವ್ನು ತುಂಬ ಕಷ್ಟಪಟ್ಟು ಓದ್ಬಿಟ್ಟು ಪಾಸ್ ಮಾಡ್ತಾನೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಅಲ್ಲಿ ಕೆಲವೊಂದು ಸ್ಕಿಲ್ಗೆ ಸಂಬಂಧಪಟ್ಟಂತೆ ಕ್ವಶನ್ಸ್ ಇದ್ದೇ ಇರುತ್ತೆ ಅಲ್ಲಿ ಒಂದಷ್ಟು ಅಂಕಗಳಿಗೆ. ಅವೆಲ್ಲವನ್ನ ದಾಟಿ GPT ಬರೋದು ಅಪಾಯಿಂಟ್ ಆಗ್ತಾನೆ ಅಂದರೆ ಅವನಿಂದ ಶಾಲೆಗೆ ಒಂದು ಕಾಂಟ್ರಿಬ್ಯೂಷನ್ ಇದ್ದೇ ಇರುತ್ತೆ ಮಕ್ಕಳಿಗೆ ಅಂತಕ್ಕಂಥದ್ದು ಅವ್ರ ಇಂಟೆನ್ಷನ್ ಇರುತ್ತೆ, ಕ್ವಾಲಿಟಿ ಎಜುಕೇಷನ್ ಪ್ರೊವೈಡ್ ಮಾಡೇ ಮಾಡ್ತಾನೆ ಅಂತ. ಸೊ ಆ ಹಿನ್ನೆಲೆಯಲ್ಲಿ ಈ ಎಲ್ಲ ಇಂಪ್ಲಿಮೆಂಟೇಷನ್ ಮಾಡ್ತಾ ಇರುವಂಥದ್ದು ಇಲ್ಲಿ. ಸೊ ಮುಖ್ಯ ಪಾತ್ರವನ್ನು ವಹಿಸಿದೆ ಅಂತ ಹೇಳಿದ್ರು. ಸೊ ಒಟ್ಟಾರೆಯಾಗಿ ಸೆಂಟ್ರಲ್ ಗೌರ್ಮೆಂಟ್ ವ್ಯಾಪ್ತಿಯಲ್ಲಿ ಫಸ್ಟು ಈಗ 9th 12th ತನಕ ಸೊ ಆ ಒಂದು ವಿದ್ಯಾರ್ಥಿಗಳಿಗೆ ಯಾರು ಟೀಚ್ ಮಾಡ್ತಾರೆ ಶಿಕ್ಷಕರು, ಅವರಿಗೆ ಇನ್ನು ಮುಂದಿನ ಅಕಾಡೆಮಿಕ್ ಇಯರಲ್ಲಿ ಈ TET ಎಕ್ಸಾಮನ್ನು ಕಂಪಲ್ಸರಿ ಮಾಡೇ ಮಾಡ್ತೀವಿ ಅಂತ ಹೇಳಿದರೆ ಅದಕ್ಕೆ ಪ್ರತ್ಯೇಕವಾಗಿ ಎಕ್ಸಾಮ್ಸನ್ನು ಕಾಲ್ಫರ್ ಮಾಡ್ತಾರೆ.